Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇನ್ನೇನು ನಮಗೆ ವರ್ಷದ ಕೊನೆಯ ಏಕಾದಶಿ ಅನ್ನುವಂಥದ್ದು ನಾಳೆ ಗುರುವಾರ. ಗುರುವಾರ ಏಕಾದಶಿ ಬಂದಿರುವಂಥದ್ದು ತುಂಬ ಅಂದರೆ ತುಂಬ ಒಳ್ಳೆಯದು. ಇನ್ನು ಈ ವರ್ಷದಲ್ಲಿ ಯಾರೆಲ್ಲ ಒಂದು ಏಕಾದಶಿಯ ಆಚರಣೆಯನ್ನು ಮಾಡಿಲ್ಲ, ಖಂಡಿತವಾಗ್ಲೂ ಈ ಏಕಾದಶಿಯ ಆಚರಣೆಯನ್ನು ಮಾಡಿ. ನೀವು ಈ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಒಂದು ಫಲಗಳು ದೊರೆಯುತ್ತೆ ಅಂತಲೇ ಹೇಳ್ಬಹುದು. ಈ ಏಕಾದಶಿ ಹೆಸರು ಸಫಲ ಏಕಾದಶಿ ಅಂಥೇಳಿ ಕರೀತಾರೆ. ಈ ಏಕಾದಶಿ ನಮಗೆ ಗುರುವಾರ ದಿನ ಪೂರ್ತಿ ದಿನಗಳ ಕಾಲ ಬಂದಿದೆ. ಹಾಗಾಗಿ ಇವತ್ತಿನ ಒಂದು ದಿವಸ ನೀವು ಗುರುವಾರ ದಿವಸ ಏಕಾದಶಿಯ ಉಪವಾಸವನ್ನು ಆರಂಭವನ್ನು ಮಾಡ್ಕೊಳ್ಬೇಕಾಗತ್ತೆ. ಶುಕ್ರವಾರ ದಿವಸ ಆ ಒಂದು ಏಕಾದಶಿಯ ವ್ರತವನ್ನು ಬಿಡಬೇಕಾಗತ್ತೆ. ಹಾಗಾಗಿ ಈ ಗುರುವಾರ ದಿವಸ ನೀವು ವಿಷ್ಣುವಿನ ದೇವಸ್ಥಾನಗಳಾಗಿರಬಹುದು, ಮತ್ತು ವೆಂಕಟರಮಣ ದೇವಸ್ಥಾನಗಳಾಗಿರಬಹುದು, ಮತ್ತು ವಿಷ್ಣುವಿಗೆ ಸಂಬಂಧಪಟ್ಟಿರೋ ಯಾವುದೇ ಒಂದು ದೇ ದೇವಸ್ಥಾನಗಳಿಗೂ ಸಹ ನೀವು ಇವತ್ತಿನ ದಿವಸ ಹೋಗಿ ತುಳಸಿಯಿಂದ ಅರ್ಚನೆಯನ್ನು ಮಾಡ್ಕೊಂಡು ಬನ್ನಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಎಷ್ಟೋ ಈ ವರ್ಷದಲ್ಲಿ ಬರುವಂಥ ಏಕಾದಶಿಗಳಲ್ಲಿ ಮಾಡಿರುವಂಥ ಪುಣ್ಯ ನಿಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಮನೆಯಲ್ಲೂ ಸಹ ದೇವಸ್ಥಾನಕ್ಕೆ ನಮಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ನೀವು ಮನೆಯಲ್ಲಿಯೇ ನಾಳೆ ಉಪವಾಸವಿದ್ದು ಪೂಜೆಯ ಒಂದು ಮಾಡ್ಕೊಳ್ಬಹುದು. ಪೂಜೆಗೆ ನೀವು ಕಂಪಲ್ಸರಿ ತುಳಸಿಯನ್ನು ಇಟ್ಕೊಳ್ಳೇಬೇಕು. ಮತ್ತು ಪುಷ್ಯ ಯೋಗದಲ್ಲಿ ಸಹ ಬಂದಿರೋದ್ರಿಂದ ಗುರು ಪುಷ್ಯಾಮೃತ ಯೋಗ ಕೂಡ ಅಂಥೇಳಿನೇ ಕೂಡ ಕರೀತಾರೆ. ಈ ಒಂದು ಗುರುವಾರ ದಿನ ಬಂದಿರೋದ್ರಿಂದ ನೀವು ರಾಯರನ್ನಾಗಿರಬಹುದು, ಮತ್ತು ಸಾಯಿಬಾಬಾರನ್ನಾಗಿರ್ಬೋದು, ದತ್ತಾತ್ರೇಯನಾಗಿರ್ಬೋದು, ಗುರುಗಳಾಗಿರುವಂಥ ಒಂದು ಗುರುನಾಯಕರನ್ನ ಆಗಿರಬಹುದು, ಆ ಒಂದು ದೇವರನ್ನು ಆರಾಧನೆಯನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಶುಭ ಯೋಗದಲ್ಲಿ ಬಂದಿರುವಂಥ ಏಕಾದಶಿ. ಅದು ಅದರಲ್ಲೂ ಗುರುವಾರ ದಿನ ಬಂದಿರುವಂಥದ್ದು ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ಹಾಗಾಗಿ ನೀವು ಇಲ್ಲಿ ಯಾರೆಲ್ಲ ಈ ರಾಯರ ಒಂದು ಅನುಷ್ಠಾನಗಳನ್ನು ಮಾಡಬೇಕು ಅಂದ್ಕೊಂಡಿರ್ತೀರಿ, ಸಾಯಿಬಾಬಾರ ವ್ರತಗಳಾಗಿರಬಹುದು, ಆ ಆ ಒಂದು ವ್ರತಗಳನ್ನು ಈ ಒಂದು ಗುರು ಏಕಾದಶಿ ಬಂದಿರುವಂಥ ಸಂದರ್ಭದಲ್ಲಿ ನಾವು ಪ್ರಾರಂಭವನ್ನು ಮಾಡಿದ್ದೇ ಆದರೆ ನಮಗೆ ತುಂಬ ಅಂದರೆ ತುಂಬ ಶುಭ ಫಲಗಳನ್ನುವಂಥದ್ದು ದೊರೆಯುತ್ತೆ ಅಂತಲೇ ಹೇಳಬಹುದು. ನೀವು ಏಕಾದಶಿ ದಿವಸ ಯಾವುದೇ ಒಂದು ದೇವರಿಗೂ ಸಹ ನಾವು ಈ ಒಂದು ಪ್ರಸಾದವನ್ನು ಏನು ಇಡಬೇಕು ಅಂತಂದರೆ, ನಾವಿಲ್ಲಿ ಹಸೆ ಹಾಲು ಮತ್ತು ಫಲತಾಂಬೂಲವನ್ನು ಇಡಬೇಕಾಗುತ್ತೆ. ಯಾವುದೇ ರೀತಿ ಆಗಿರ್ಬೋದು, ಸಿಹಿ ಖಾದ್ಯಗಳನ್ನು ಇಡೋ ಹಾಗಿಲ್ಲ. ಹಾಗಾಗಿ ಮತ್ತು ನೀರು, ಒಂದು ಹಾಲು, ಆ ರೀತಿಯಲ್ಲಿ ನಾವು ನೈವೇದ್ಯವನ್ನು ಇಟ್ಕೊಳ್ಬೇಕಾಗತ್ತೆ. ನೀವು ಉಪವಾಸವನ್ನು ಮಾಡುವಂಥವ್ರು ರಾತ್ರಿ ನಮ್ಮ ಕೈಯಲ್ಲಿ ಉಪವಾಸವನ್ನು ಇದ್ದು ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ನೀವು ರಾತ್ರಿ ಹನ್ನೆರಡು ಗಂಟೆವರೆಗೂ ಎಚ್ಚರವಾಗಿ ಇರಬೇಕಾಗತ್ತೆ. ಏಕಾದಶಿ ಅಂತಂದರೆ ನಾವೊಂದು ಜಾಗರಣೆ ರೀತಿಯಲ್ಲಿ ಆಚರಿಸ್ಬೇಕಾಗತ್ತೆ. ಹಾಗಾಗಿ ನೀವು ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆವರೆಗೂ ಎಚ್ಚರವಾಗಿದ್ದು ಒಂದು ಪೂಜೆ ಆಗಿರ್ಬೋದು, ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡು ತದನಂತರದಲ್ಲಿ ನೀವು ನಿಮ್ಮ ಏಕಾದಶಿ ವ್ರತವನ್ನು ಸಹ ನೀವು ಬಿಡಬಹುದು. ಇಲ್ಲ ನಮಗೇನೂ ಇಲ್ಲ, ನಾವು ಹೆಲ್ದಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ ಅಂತಂದರೆ ಏಕಾದಶಿ ವ್ರತವನ್ನು ಒಂದು ಡೇ ಮತ್ತು ಒಂದು ನೈಟ್ ಕಾಲಗಳಿಗಾಗಿ ಮಾಡಬೇಕಾಗುತ್ತೆ. ಹಾಗಾಗಿ ನಿಮಗೆ ನಿಮ್ಮ ಶಕ್ತಿ ಹೇಗೆ, ನಿಮಗೆ ನಿಮ್ಮ ಬಾಡಿ, ನಿಮ್ಮ ದೇಹ ಅನ್ನುವಂಥದ್ದು ಯಾವ ರೀತಿ ಸಾಥ್ ಕೊಡುತ್ತೋ ಆ ರೀತಿಯಲ್ಲಿ ನೀವು ಏಕಾದಶಿ ವ್ರತವನ್ನು ಮಾಡ್ಬೋದು. ಇಲ್ಲ ನಮ್ಮ ಕೈಯಲ್ಲಿ ಸಾಧ್ಯ ಆಗಲ್ಲ ಅನ್ನೋವಂಥವ್ರು ಉಪ್ಪು ಖಾರವನ್ನು ತಿಂದಿರನೇ ನೀವು ಜ್ಯೂಸ್ಗಳಾಗಿರಬಹುದು ಮತ್ತು ಒಂದು ಹಣ್ಣುಗಳು, ಹಣ್ಣು ಹಾಲನ್ನು ತಿಂದು ನೀವು ಮಾಡಬಹುದು. ಯಾಕಂತಂದರೆ ಇವಾಗ ನಮ್ಮದು ದೇಹದ ಆರೋಗ್ಯ ಅನ್ನುವಂಥದ್ದು ತುಂಬ ಮುಖ್ಯವಾಗಿರುತ್ತಲ್ವ, ಹಾಗಾಗಿ ತಿಳಿಸ್ದೆ ಅಷ್ಟೆ. ನೀವು ಯಾವುದೇ ರೀತಿ ರೈಸ್ ಐಟಮ್ಸು, ಚಪಾತಿ ಈ ಥರ ಮತ್ತು ತರಕಾರಿಗಳನ್ನ ತಿಂದಿರನೇ ಫ್ರೂಟ್ಸು ಮತ್ತು ಹಾಲು ಈ ಥರ ಫ್ರೂಟ್ಸ್ ಜ್ಯೂಸುಗಳನ್ನ ನೀವು ಕುಡ್ಕೊಂಡು ವ್ರತವನ್ನು, ಈ ಒಂದು ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ಕೊಳ್ಬಹುದು. ಮಾರನೇ ದಿವಸ ಶುಕ್ರವಾರ ದಿವಸ ಎದ್ದು ನೀವು ಸ್ನಾನವನ್ನು ಮಾಡಿ ನೀವು ಸಾಯಿಬಾಬಾರಿಗಾಗಿರ್ಬೋದು, ಇಲ್ಲ ಅಂದರೆ ನಾವು ರಾಘವೇಂದ್ರ ಸ್ವಾಮಿಗಾಗಿರ್ಬೋದು, ಯಾವುದೇ ಒಂದು ದೇವ್ರಿಗೂ ಸಹ ನೀವು ಏಕಾದಶಿಯ ವ್ರತವನ್ನು ಪ ಮತ್ತು ಪಂಢರಪುರದ ಪಾಂಡುರಂಗಗಾಗಿರ್ಬೋದು, ಯಾವುದೇ ಒಂದು ಏಕಾದಶಿ ಆಚರಣೆಯನ್ನು ಮಾಡಿದ್ರೂ ಕೂಡ ನೀವು ಶುಕ್ರವಾರ ದಿವಸ ಬೆಳಗ್ಗೆನೇ ಎದ್ದು ಸ್ನಾನವನ್ನು ಮಾಡಿಕೊಂಡು ಪೂಜೆ ಸಲ್ಲಿಸಿ ತದನಂತರದಲ್ಲಿ ದೇವ್ರಿಗೂ ಕೂಡ ನೀವು ಏನಾನ ಒಂದು ಸಿಹಿ ಪಾಯಸ ಆಗಿರಬಹುದು, ಪೊಂಗಲ್ ಆಗಿರ್ಬೋದು, ಈ ರೀತಿಯಲ್ಲಿ ಮತ್ತೆ ತಿರ್ಗ ಪೂಜೆಯನ್ನು ಮಾಡಿಕೊಂಡು ನೈವೇದ್ಯನ ಬಿಟ್ಟು ನಿಮ್ಮ ಏಕಾದಶಿಯ ವ್ರತವನ್ನು ಬಿಡಬಹುದು. ಹಾಗಾಗಿ ಈ ಒಂದು ಸಫಲ ಏಕಾದಶಿ ಅನ್ನುವಂಥದ್ದು ವಿಷ್ಣುವಿಗೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥದ್ದು. ಈ ಒಂದು ಏಕಾದಶಿ ದಿವಸ ನೀವು ವಿಷ್ಣು ಸಹಸ್ರನಾಮ ಆಗಿರ್ಬೋದು, ಅರ್ಚನೆಗಳಾಗಿರ್ಬೋದು, ಈ ರೀತಿ ಮಾಡಿಕೊಂಡು ತುಳಸಿಯಿಂದ ಅರ್ಚನೆಗಳನ್ನು ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿದ್ದೇ ಆಗಿದ್ದರೆ ತುಂಬ ಅಂದರೆ ತುಂಬ ನಿಮಗೆ ಶುಭ ಫಲಗಳು ಅನ್ನುವಂಥದ್ದು ದೊರೆಯುತ್ತೆ. ಮತ್ತು ನಮಗಿನ್ನೇನು ಮಾಗಶಿರ ಮಾಸ ಕೊನೆಗೊಳ್ತಾ ಇದೆ. ಹಾಗಾಗಿ ಇವತ್ತಿನ ದಿವಸ ಏಕಾದಶಿ ಬಂದಿರುವಂಥದ್ದು ಆಗಿರಬಹುದು. ಮತ್ತು ನಮಗೆ ಈ ಒಂದು ಮಾಗಶಿರ ಮಾಸದ ಕೊನೆಯ ಗುರುವಾರ ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ನೀವು ಲಕ್ಷ್ಮೀ ನಾರಾಯಣರ ಸಮೇತವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಕೆಲ ತುಂಬ ಜನ ಇವಾಗ ಲಕ್ಷ್ಮೀ ಪೂಜೆಯನ್ನು ಮಾಡುವಾಗ ಉಪವಾಸ ಇದ್ದೇ ಇರ್ತೀರಿ. ಹಾಗಾಗಿ ಅದೇ ಒಂದು ನಾರಾಯಣನ ಮತ್ತು ವಿಷ್ಣುವನ್ನು ನೀವು ಆರಾಧನೆಯನ್ನು ಮಾಡ್ಕೊಳ್ಬಹುದು. ತುಂಬ ಅಂದರೆ ತುಂಬ ಶುಭ ಯೋಗದಲ್ಲಿ ಬಂದಿದೆ. ಹಾಗಾಗಿ ನೀವು ಗುರುವಾರ ದಿವಸನೂ ಅಷ್ಟೇ ನಿಮ್ಮ ಕೈಯಲ್ಲಿ ಏನೂ ಸಾಧ್ಯ ಇಲ್ಲ ಅಂದರೆ ತುಳಸಿಯನ್ನು ಅರ್ಪಿಸಿಬಿಟ್ಟು ದೀಪಕ್ಕೆ ನೀವು ತುಪ್ಪದ ದೀಪವನ್ನು ಹಚ್ಚಿ ಮಹಾಲಕ್ಷ್ಮಿಯನ್ನು ಮತ್ತು ನಾರಾಯಣನ ಸಂಕಲ್ಪವನ್ನು ಮಾಡ್ಕೊಂಡಿದ್ದೆ ಆದರೆ ಪೂರ್ಣ ಫಲದ ನಿಮಗೆ ಪೂಜಾ ಫಲ ಅನ್ನುವಂಥದ್ದು ಸಿಗುತ್ತೆ. ನೀವು ಫಲ ತಾಂಬೂಲವನ್ನು ಇಟ್ಟು ನೀವು ತುಪ್ಪದಿಂದ ದೀಪಾರಾಧನೆಯನ್ನು ಮಾಡಿ ತುಳಸಿಯನ್ನು ಅರ್ಪಿಸಿದ್ರೆ ಸಾಕು, ನಿಮಗೆ ಆ ಸಾಕ್ಷಾತ್ ವಿಷ್ಣುವಿನ ಒಂದು ಅನುಗ್ರಹ ಅನ್ನುವಂಥದ್ದು ಸಿಗುತ್ತೆ. ನಿಮ್ದು ಎಂಥದ್ದೇ ಒಂದು ದಾಂಪತ್ಯದ ಸಮಸ್ಯೆಗಳಾಗಿರ್ಬೋದು, ಏನೇ ಒಂದಿದ್ರೂ ಕೂಡ ಮನೆಯಲ್ಲಿ ನಮಗೆ ಸುಖ, ಈ ಒಂದು ಸುಖ, ಶಾಂತಿ, ನೆಮ್ಮದಿ ಅನ್ನುವಂಥದ್ದು ಸಿಗುತ್ತೆ. ಮನುಷ್ಯನಿಗೆ ಎಷ್ಟೇ ನಮಗೆ ಎಷ್ಟೇ ದುಡಿದ್ರು, ಎಷ್ಟೇ ಸಂಪಾದನೆಯನ್ನು ಮಾಡಿದ್ರೂ ಸಹ ಮನಸ್ಸಿಗೆ ದೇಹದ ಆರೋಗ್ಯ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಒಳ್ಳೆಯದು. ನಮ್ಮದು ಆರೋಗ್ಯ ಒಂದು ಚೆನ್ನಾಗಿದ್ದರೆ ನಾವು ಏನನ್ನು ಬೇಕಾದರೂ ಸಾಧಿಸಬಹುದು ಅಂತಲೇ ಹೇಳ್ತೀನಿ. ಹಾಗಾಗಿ ನಮ್ಮದು ಆರೋಗ್ಯ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ನಾವು ಏನೇ ಒಂದು ಆಚರಣೆಗಳನ್ನು ಮಾಡಲಿ, ಏನೇ ಒಂದು ಮಾಡಿದ್ರೂ ಕೂಡ ದೇವರ ಅನುಗ್ರಹ ಅನ್ನುವಂಥದ್ದು ನಮಗೆ ಸಿಗುತ್ತೆ. ಅದರ ಫಲ ಅನ್ನುವಂಥದ್ದು ನಮಗೆ ತುಂಬಾ ಜಾಸ್ತಿಯಾಗಿರುತ್ತೆ. ಹಾಗಾಗಿ ಯಾರೆಲ್ಲ ಈ ಒಂದು ವರ್ಷದ ಕೊನೆಯ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ಕೊಳ್ಳಿ, ಮತ್ತು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಸಹ ನೀವು ಮಾಡ್ಕೊಳ್ಳಿ. ಗುರುವಾರ ಲಕ್ಷ್ಮಿಗೆ ನಾನು ನಿಮಗೆ ಕಳೆದ ವಿಡಿಯೋದಲ್ಲೂ ಸಹ ನಾನು ಗುರುವಾರ ಲಕ್ಷ್ಮಿ ಪೂಜೆಗೆ ಹೇಗೆ ಆರಾಧನೆಯನ್ನು ಮಾಡಬೇಕನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಕೊನೆಯ ಇನ್ನೇನು ನಮಗೆ ಗುರುವಾರ ಲಕ್ಷ್ಮಿ ನಾಳೆನೇ ಆಗಿರೋದ್ರಿಂದ ಇವತ್ತಿನ ದಿವಸನೇ ನೀವು ಪೂಜಾ ಸಾಮಗ್ರಿಗಳನ್ನೆಲ್ಲ ತೊಳೆದಿಟ್ಕೊಂಡು ಬೆಳಗ್ಗೆ ಆದಷ್ಟು ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಮಾಡೋದಕ್ಕೆ ಟ್ರೈ ಮಾಡಿ. ಆಗಿಲ್ಲ ಅಂತಂದರೆ ಗೋಧೂಳಿ ಸಮಯದಲ್ಲಿ ನೀವು ಪೂಜೆಯನ್ನು ಸಲ್ಲಿಸ್ಕೋಬಹುದು. ಸರಳವಾಗಾದರೂ ಸಿಂಪಲ್ಲಾಗಾದ್ರೂ ಸರಿ ನೀವು ನಾಳೆ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಯಾರೂ ಸಹ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಏಕಾದಶಿ ಬಂದಿರೋದ್ರಿಂದ ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಹಾಗಾಗಿ ಲಕ್ಷ್ಮೀನಾರಾಯಣನ ಸಮೇತರಾಗಿ ಪೂಜೆಯನ್ನು ಮಾಡಿ, ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿ. ಈ ಸಫಲ ಏಕಾದಶಿ ಅನ್ನುವಂಥದ್ದು ನಮಗೆ ಎಷ್ಟೋ ಏಕಾದಶಿ ಒಂದು ಅಶ್ವಮೇಧ ಯಾಗ ಮಾಡಿದ ರೀತಿಯಲ್ಲಿ ನಮಗೆ ಫಲವನ್ನು ಕೊಡುತ್ತೆ ಅಂತೇಳಿ ಪುರಾಣಗಳಲ್ಲಿ ಉಲ್ಲೇಖವಿದೆ. ನೋಡಿ, ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾನ ಡೌಟ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ, ನಾನು ನಿಮಗೆ ಅದಕ್ಕೆ ಆನ್ಸರನ್ನು ಮಾಡ್ತೀನಿ. ಖಂಡಿತವಾಗ್ಲೂ ನಾಳಿನ ದಿವಸ ಸಫಲ ಏಕಾದಶಿಯನ್ನು ಆಚರಿಸಿ ಮತ್ತು ಸಾಕ್ಷಾತ್ ವಿಷ್ಣುವಿನ ಒಂದು ಪ್ರೀತಿಗೆ ಪಾತ್ರರಾಗಿ ಅಂತೇಳಿ ಕೇಳ್ಕೊಳ್ತೀನಿ. ವಿಷ್ಣು ಸಹಸ್ರನಾಮಗಳನ್ನು ಸಹ ನೀವು ಕೇಳಿ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ ಅಂತೇಳಿ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Swathi Ganga Kannada YouTube ಚಾನಲ್ನ ಸಪೋರ್ಟ್ ಮಾಡಿ.